Kannada Bigg Boss ಹನ್ನೆರಡು ಈಗ ಒಂಬತ್ತನೇ ವಾರಕ್ಕೆ ಬಂದಿತ್ತು. ಸ್ಪರ್ಧಿಗಳಲ್ಲಿ ಹೊಸ ಹೊಸ ಡ್ರಾಮಾ ಕೂಡ ಶುರುವಾಗಿದೆ. ಪ್ರತಿಯೊಬ್ಬರೂ ಈಗ ಟ್ರೋಫಿ ಕಡೆ ಕಣ್ಣು ಹಾಕ್ತಿದ್ದಾರೆ. ಅದಕ್ಕೆ ತಕ್ಕಂತೆ ಆಟ ಕೂಡ ಬದಲಾಗ್ತಿದೆ. ಜೊತೆಯಾಗಿದ್ದವರ ಮಧ್ಯೆ ಕೂಡ ಈಗ ಮನಸ್ತಾಪಗಳು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಈ ವಾರದ ನಾಮಿನೇಸ್ ನಾಮಿನೇಷನ್ ಟಾಸ್ಕ್ ನಾವೆಲ್ಲರೂ ಕೂಡ ಗೊತ್ತೇ ಇದೆ. ಬೆನ್ನಿಗೆ ಅರ್ಧ ವೃತ್ತದ ಅಲಗೆ ಕಟ್ಟಿರೋದು, ಅದಕ್ಕೆ ಚೂರಿ ಹಾಕಿ ಯಾರನ್ನ ನಾಮಿನೇಟ್ ಮಾಡಬೇಕು ಅಂತ ನಿರ್ಧಾರವನ್ನ ಮಾಡಬೇಕು. ಇನ್ನು ಈ ಒಂದು ಟಾಸ್ಕ್ ಅಲ್ಲಿ ರಕ್ಷಿತಾ ಶೆಟ್ಟಿ ಫುಲ್ ಎನರ್ಜಿ ಆಗಿದ್ರು. ಜನರು ನನ್ನನ್ನ ಸೇವ್ ಮಾಡ್ತಾರೆ ಅಂತ ಆತ್ಮವಿಶ್ವಾಸದಿಂದ ಹೇಳಿದ್ರು ಅಥವಾ ಓವರ್ ಕಾನ್ಫಿಡೆಂಟ್ ಆಗಿ ಹೇಳಿದ್ರು ಗೊತ್ತಿಲ್ಲ, ನನ್ನನ್ನ ನಾಮಿನೇಷನ್ ಇಂದ ಸೇವ್ ಮಾಡ್ತಾರೆ ಅಂತ ಹೇಳಿದ್ರು. ಇನ್ನು ಏಳನೇ ವಾರ ಕಿಚ್ಚ ಸುದೀಪ್ ಅವರಿಂದ ಮೊದಲಿಗರಾಗಿ ಸೇವ್ ಆಗಿದ್ದ ಅನುಭವವೇ ಈ ಕಾನ್ಫಿಡೆನ್ಸ್ ಅಂತ ಹೇಳ್ಬೋದು. ಇನ್ನು ಗಿಲ್ಲಿ ನಟರನ್ನ ನಾಮಿನೇಟ್ ಮಾಡುವಾಗ ರಕ್ಷಿತಾ ತಮ್ಮ ಹಲಗೆಯಲ್ಲಿರುವ ಚೂರಿ ತೆಗೆದುಕೊಳ್ಳದೆ ಮಾಳು ಅವರ ಬಳಿಯ ಚೂರಿ ಯೂಸ್ ಮಾಡ್ತಾರೆ. ಬೇಸಿಕ್ಲಿ ಮಾಳು ಸೇಫ್ ಆಗ್ಲಿ ಅಂತ. ಇದನ್ನ ನೋಡಿದಂತ ಗಿಲ್ಲಿ ನಟ ಸ್ಟ್ರೈಟ್ ಮಾತೆ, ನಿನ್ನ ಅಲಗೆಯಲ್ಲಿ ಐದು ಚೂರಿಗಳಿವೆ, ಮೊದಲು ನೀನು ಸೇಫ್ ಆಗೋದು ಮುಖ್ಯ, ಇದು ಫ್ಯಾಮಿಲಿ ಅಲ್ಲ, ನಿನ್ನ ಆಟ ನೀನೇ ಆಡ್ಬೇಕು ಅಂತ ಹೇಳ್ತಾರೆ. ಇನ್ನು ಇದಕ್ಕೆ ರಕ್ಷಿತಾ ಕೂಡ ತಕ್ಷಣ ಜನರು ನನಗೆ ಸಪೋರ್ಟ್ ಮಾಡ್ತಾರೆ ಅಂತ ನಂಬಿಕೆ ಇದೆ ಅಂತ ಹೇಳ್ತಾರೆ. ಮತ್ತೆ ಸ್ಟ್ಯಾಂಡಿಂಗ್ ವಿಚಾರದಲ್ಲಿ ಮತ್ತೊಂದು ಇಶ್ಯೂ, ಮಾಳು ಅವರನ್ನ ಹನ್ನೊಂದನೇ ಸ್ಥಾನಕ್ಕೆ ಹಾಕಿದ್ದಕ್ಕೆ ರಕ್ಷಿತಾ ಕೋಪ. ನನ್ನನ್ನು ನಾಲ್ಕನೇ ಸ್ಥಾನಕ್ಕೆ ಏಕೆ ಎನ್ನುವುದನ್ನ ಕೇಳೋದರ ಬದಲು ಮಾಳು ಮತ್ತು ಗಿಲ್ಲಿ ನಟರನ್ನ ಕಂಪೇರ್ ಮಾಡಿ ಧನುಷ್ರನ್ನ ಪ್ರಶ್ನೆ ಮಾಡ್ತಾರೆ. ಇದರ ಜೊತೆಗೆ ನಾಮಿನೇಷನ್ ಟಾಸ್ಕ್ ನಲ್ಲಿ ಕಾವ್ಯ ಜೊತೆ ಕೂಡ ರಕ್ಷಿತಾ ಮಾತಿನ ಜಗಳ ನಡೆಸಿದ್ದು ಮನೆಯಲ್ಲಿ ಟೆನ್ಷನ್ ಕೂಡ ಮತ್ತಷ್ಟು ಹೆಚ್ಚಾಗಿದೆ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.